ಇವತ್ತು ನಿಪ್ಪಾಣಿಯಲ್ಲಿ ಹಲಸಿದ್ನಾಥ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಮಲ್ಟಿ ಸ್ಟೇಟ್ ಇದರ ಒಂದು ಗ್ರೌಂಡ್ನಲ್ಲಿ ಸುಮಾರು 10 ಎಕರೆ ಪ್ರದೇಶದಲ್ಲಿ ಕೃಷಿ ಉತ್ಸವ ಇವತ್ತಿನ ಹಿಡಿದು 8 ತಾರೀಕನ್ನು ಇಲ್ಲಿ ಜೊಲ್ಲೆ ಗ್ರೂಪ್ ವತಿಯಿಂದ ಮತ್ತು ಹಲಸಿದ್ನಾಥ್ ಸಹಕಾರಿ ಸಕ್ಕರೆ ಕಾರ್ಖಾನೆ, Bireshwar cooperative credit society multi state ಮತ್ತು ಹಿರಣ್ಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಮಲ್ಟಿ ಸ್ಟೇಟ್ ಇವೆಲ್ಲದರ ಅಡಿಯಲ್ಲಿ ಮೇನ್ ಸ್ಪಾನ್ಸರ್ಸ್ ಆಗಿ ಇಫ್ಕೋ ಮತ್ತು ಕೆನರಾ ಬ್ಯಾಂಕ್ ಇದರ ಅಡಿಯಲ್ಲಿ ಸುಮಾರು 250 ಸ್ಟಾಲ್ನೊಂದಿಗೆ ಕೃಷಿ ಉತ್ಸವವನ್ನು ಇಲ್ಲಿ ಆಯೋಜಿಸಲಾಗಿದೆ. ಇವತ್ತು ಉದ್ಘಾಟನೆ ಪರಮಪೂಜ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಕನೇರಿ ಮಠನ ಶ್ರೀಗಳಿಂದ ಮತ್ತು ನಿಜಲಿಂಗೇಶ್ವರ ಮಹಾಸ್ವಾಮಿಗಳು ನಿಡಸೋಸಿ ಮತ್ತು ಪ್ರಾಲಿಂಗ ಸ್ವಾಮೀಜಿ ನಿಪ್ಪಾಣಿ ಇವರ ಅಮೃತ ಹಸ್ತದಿಂದ ಪ್ರಾರಂಭ ಆಗ್ಯದ. ಸುಮಾರು ಜಾನುವಾರು ಪ್ರದರ್ಶನ, ಅದರ ನಂತರ ಇದು ವೆಹಿಕಲ್ ಪ್ರದರ್ಶನ, ಅಂದರೆ ನಮ್ಮ ಕೃಷಿಗೆ ಬೇಕಾಗುವಂಥ ಟ್ರ್ಯಾಕ್ಟರ್ ಇರ್ಬೋದು ಅಥವಾ ಪವರ್ ಟಿಲ್ಲರ್ ಇರ್ಬೋದು ಮತ್ತು ಕೇನ್ ಹಾರ್ವೆಸ್ಟರ್ ಇರ್ಬೋದು, ಇವರೆಲ್ಲರನ್ನೂ ಒಳಗೊಂಡು ಕನ್ಸ್ಯೂಮರ್ ಗೂಡ್ಸ್ ಇರ್ಬೋದು, ಕೃಷಿ ಸಂಬಂಧಪಟ್ಟಂಥ ಎಲ್ಲ ಸ್ಟಾಲ್ಸ್ಗಳನ್ನು ಕೂಡ ಮತ್ತು ಕೊನೆಯದಾಗಿ ಫುಡ್ ಸ್ಟಾಲ್ ಇರ್ಬೋದು, ಅಮ್ಯೂಸ್ಮೆಂಟ್ ಪಾರ್ಕ್ ಇರ್ಬೋದು ಮತ್ತು ದಿವಸಿನಲ್ಲಿ ಬೇರೆ ಬೇರೆ ಕಾರ್ಯಕ್ರಮ. ಕೃಷಿಯ ಬದಲು ಮಧ್ಯಾಹ್ನದಲ್ಲಿ 11 ಗಂಟೆಗೆ ಒಂದು ಕೃಷಿ ಬಗ್ಗೆ ಮಾಹಿತಿ ಹೇಳುವಂಥ ಕಾರ್ಯಕ್ರಮ ಮತ್ತು ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ಕೂಡ ಜನರನ್ನು ಒಳಗೊಂಡು ಜನರಿಗೋಸ್ಕರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಉದ್ಘಾಟನೆ ವೇಳೆ ಅತಿ ಒಂದು ಚೆನ್ನಾಗಿ ಪ್ರತಿಸಾದ, ಜನರು ಸಾಕಷ್ಟು ಇಲ್ಲಿ ಇವತ್ತು ಉದ್ಘಾಟನೆಗೆ ಆಗಮಿಸ್ತಾರೆ. ಇನ್ನು 5 ದಿವಸ ಪರ್ಯಂತ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಇಲ್ಲಿ ಸಾಕಷ್ಟು ಜನ ಎಲ್ಲರೂ ತಿರುಗಾಡಿ ನೋಡ್ತಾ ಇದ್ದಾರೆ. ಇದು ಮೊದಲನೇ ಸಲ ಇರುವುದರಿಂದ ಕೆಲವೊಂದು ನ್ಯೂನತೆಗಳು ಇರ್ಬೋದು, ಆದರೆ ಮುಂದಿನ ದಿನಮಾನದಲ್ಲಿ ಇದು ಪ್ರತಿ ವರ್ಷ ಮಾಡಬೇಕು ಅಂತ ಸಂಕಲ್ಪವನ್ನು ನಾವು ಜೊಲ್ಲೆ ಗ್ರೂಪ್ ವತಿಯಿಂದ ಆಯೋಜಿಸಲಾಗಿದೆ. ಆದ ಕಾರಣ ಮುಂದಿನ ದಿನಮಾನದಲ್ಲಿ ಇವತ್ತು ಏನು ನಾವು ಏಪ್ರಿಲ್ನಲ್ಲಿ ಇಟ್ಕೊಂತೀವಿ, ಇದು ಸ್ವಲ್ಪ ಬೇಸಿಗೆ ಕಾಲ ಇರೋದ್ರಿಂದ ಸ್ವಲ್ಪ ಬಿಸಿಲಾಗಿ ತ್ರಾಸಾಗಿರ್ಬೋದು. ಇನ್ನು ಮುಂದಿನ ದಿನಮಾನದಲ್ಲಿ ಡಿಸೆಂಬರ್ ಅಥವಾ ಜನವರಿಯಲ್ಲಿ ಮುಂದಿನ ವರ್ಷದಿಂದ ಇಟ್ಕೊಳ್ಬೇಕಂತ ಒಂದು ವಿಚಾರ. ಮತ್ತು ಕೂಡ ಈ ಒಂದು ಕಾರ್ಯಕ್ರಮ ಮುಗಿದ ನಂತರ ಈ ಜನರ, ರೈತರ ಮತ್ತು ಎಲ್ಲರ ಸಲಹೆ ಸೂಚನೆ ಮೇರೆಗೆ ಮತ್ತೇನೇನು ಬದಲಾವಣೆ ಮಾಡಬೇಕಂತ ತಿಳ್ಕೊಂಡು ನಾವು ಒಳ್ಳೆಯ ರೀತಿಯಿಂದ ಈ ಒಂದು ಕೃಷಿ ಉತ್ಸವವನ್ನು ಆಯೋಜನೆ ಮಾಡಿದ್ದೀವಿ ಅಂತ ನಾನು ಹೇಳ ಬಯಸ್ತೇನೆ.
ಸರ್, ಈಗ ಯಾವ್ಯಾವ ಕಡೆದ ಎತ್ತುಗಳು ಮತ್ತು ಯಾವ್ಯಾವ ತಳಿ ಎತ್ತುಗಳು ಪ್ರದರ್ಶನ?
ಬಹಳಷ್ಟು ತಳಿ ಎತ್ತುಗಳು ಬಂದಿದ್ದವು. ಎತ್ತುಗಳು ಇರ್ಬೋದು, ಎಮ್ಮೆ ಇರ್ಬೋದು, ಆಕಳು ಇರ್ಬೋದು, ಜನರು ಯಾರೂ ಇಲ್ಲಿ ನೋಡಿಲ್ಲ ಅಂಥವೆಲ್ಲ ತಳಿಗಳು ಇರ್ಬೋದು ಮತ್ತು ಬೇರೆ ಬೇರೆ ಕಡೆಯಿಂದ ಕೂಡ ಮಹಾರಾಷ್ಟ್ರ, ಕರ್ನಾಟಕ ಗಡಿ ಪ್ರದೇಶದಲ್ಲಿದ್ದಂಥ ಎಲ್ಲ ಕೂಡ ಇಲ್ಲಿ ಜಾನುವಾರುಗಳು ಬಂದಿದ್ದವು. ಎಷ್ಟು ಗೊತ್ತಾಗ್ಯದ ಅಷ್ಟು ಬಂದಿದ್ದವು. ಅಂದರೆ ಗೊತ್ತಾದ ನಂತರ ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಬರ್ಬೋದು ಅನ್ಸ್ತದೆ.